ಯೆಹೋವ ಶಾಲೋಮ್ ಆಗಿರುವ ಕ್ರಿಸ್ತೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಆತ್ಮೀಯರೇ, ಈ ದಿನದ ಧ್ಯಾನಕ್ಕಾಗಿ ಕೊಲೊಸ್ಸೆದವರು ಬರೆದ ಪತ್ರಿಕೆ 3ನೇ ಅಧ್ಯಾಯ 15ರಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಕ್ರಿಸ್ತನಿಂದಾದ ಸಮಾಧಾನವು ನಿಮ್ಮ ಹೃದಯಗಳಲ್ಲಿ ಯಜಮಾನನಂತಿದ್ದು ತೀರ್ಪು ಹೇಳಲಿ. ನೀವು ಒಂದೇ ದೇಹಕ್ಕೆ ಸೇರಿದವರಾಗಿದ್ದರಿಂದ ಸಮಾಧಾನದಿಂದಿರುವುದಕ್ಕಾಗಿ ಕರೆಯಲ್ಪಟ್ಟಿದ್ದೀರಿ. ಇದಲ್ಲದೆ ಕೃತಜ್ಞತೆ ಉಳ್ಳವರಾಗಿರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಆತ್ಮೀಯರೇ, ನಮ್ಮ ಹೃದಯಗಳನ್ನು ಆಳುತ್ತಿರುವವರು ಯಾರು? ಅಪೊಸ್ತಲನಾದ ಪೌಲನು ಹೇಳುವಂತೆ ಸಮಾಧಾನವೇ ಅಥವಾ ಸೈತಾನನು ತಂದು ಹಾಕುವ ಕಳವಳ, ಕೋಪ, ವೈರಾಗ್ಯ, ಭೇದ ಇವುಗಳ? ನಾವು ನಮ್ಮನ್ನು ನಾವೇ ವಿಚಾರಿಸಿ ನೋಡಿಕೊಳ್ಳೋಣ. ದೇವಶಾಂತಿಯು ನಿಮ್ಮ ಹೃದಯಗಳನ್ನು ಕಾಯಲಿ ಎಂಬುದಾಗಿ ವಚನದಲ್ಲಿ ಬರೆಯಲ್ಪಟ್ಟಿದೆ. ಪ್ರಿಯರೇ, ಹೃದಯ ಎಂಬ ಕನ್ನಡಿ ಎಂಬ ಪುಸ್ತಕದಲ್ಲಿ ಕ್ರಿಸ್ತನು ಹೃದಯದ ಮಧ್ಯದಲ್ಲಿ ಆಸೀನನಾಗಿರುವಾಗ ಆತ್ಮನಾದಾತನು ಸಹ ಒಳಗೆ ಇರುವನು. ಪ್ರಿಯರೇ, ಒಂದು 20 ವರ್ಷದ ಹಿಂದೆ ಒಂದು ಟ್ರ್ಯಾಕ್ಸನ್ನು ರಾಜುವಿನ ಹೃದಯ ಎಂಬುದಾಗಿ ನೋಡಿದ್ದೆವು. ಅದರಲ್ಲಿ ಹೀಗೆ ಚಿತ್ರೀಕರಿಸಲ್ಪಟ್ಟಿತ್ತು: ಕ್ರಿಸ್ತನು ಹೃದಯದ ಮಧ್ಯದಲ್ಲಿ ಆಸೀನನಾಗಿರುವಾಗ ಆತ್ಮನಾದಾತನು ಸಹ ಒಳಗೆ ಇರುವನು. ಆತನ ಸುತ್ತಲೂ ಆತ್ಮನ ಫಲಗಳಿರುವುದನ್ನು ನಾವು ನೋಡಬಹುದಿತ್ತು ಪ್ರಿಯರೇ. ಆದರೆ ಸೈತಾನನು ಆಳುವಾಗ ಯೇಸು ಕ್ರಿಸ್ತನು ಆತ್ಮನಾದಾತನು ದುಃಖದಿಂದ ಹೃದಯದ ಹೊರಗೆ ಇರುವುದು, ಸೈತಾನನ ಮಧ್ಯದಲ್ಲಿ ಸಿಂಹಾಸನದಲ್ಲಿರುವುದನ್ನು, ಅವನ ಸುತ್ತಲೂ ಹಾವು, ಚೇಳು, ಕಪ್ಪೆ, ಹಂದಿ ಮೊದಲಾದ ಅಸಹ್ಯವಾದ ಕ್ರೂರವಾದ ಜಂತುಗಳಿರುವ ಚಿತ್ರವನ್ನು ಒಂದು ಟ್ರ್ಯಾಕ್ಸಲ್ಲಿ ನಾನು ನೋಡಿದೆ ಪ್ರಿಯರೇ. ಹೌದು, ಹೃದಯವನ್ನು ಯಾರು ಆಳುವರೋ ಅವರಿಗೆ ತಕ್ಕ ರೀತಿಯಲ್ಲಿ ಕ್ರಿಯೆಗಳು ಇರುವವು ಪ್ರಿಯರೇ. ಒಂದು ದೇಶವನ್ನು ಕಮ್ಯುನಿಸ್ಟ್ ಪಕ್ಷ ಆಳುವುದಾದರೆ ಅವರ ತತ್ವಗಳೇ ಅನುಸರಿಸಲ್ಪಡುವುದು. ಅದೇ ರೀತಿ ಒಂದು ಪಕ್ಷದವರು ದೇಶದಲ್ಲಿ ಅಧಿಕಾರಕ್ಕೆ ಬಂದರೆ ಅವರ ನಿಯಮಗಳನ್ನೇ ಅನುಸರಿಸುವುದಕ್ಕೆ ಪ್ರಯತ್ನಿಸುವರು. ಯೋಚಿಸಿ ನೋಡಿರಿ, ಸಮಾಧಾನ ಪ್ರಭುವಾದ ಕ್ರಿಸ್ತೇಸು ನಿಮ್ಮ ಹೃದಯದಲ್ಲಿ ದೊರೆತನ ಮಾಡಲಿ. ನಿಮ್ಮಲ್ಲಿ ದೇವಶಾಂತಿಯು ಪೂರ್ಣವಾಗಿ ತುಂಬಿರುವುದು ಪ್ರಿಯರೇ, ಆತನು ಒಂದು ವೇಳೆ ನಿಮ್ಮ ಜೀವಿತದಲ್ಲಿರುವುದಾದರೆ. ಹೌದು, ಕೆಲವರು ಯಾರು ಆಳಿದ್ದರೆ ನನಗೇನು ಎಂದು ಹೇಳಿಕೊಂಡು ಸ್ವೇಚ್ಛಾಪರರಾಗಿ ಅಲಿಯುವರು ಪ್ರಿಯರೇ. ನಾನೇ ನನ್ನನ್ನು ಆಳುಕೊಳ್ಳುತ್ತೇನೆ ಅನ್ನುವಂಥ ಒಂದು ಜಂಬ ಕೊಚ್ಚಿಕೊಳ್ಳುವುದು. ಈ ರೀತಿಯಾಗಿ ಜನರು ಬಾಳಿದ್ದರೆ ಆ ದೇಶವು ಭ್ರಷ್ಟರಾದ ಅನಾಯಕವಾದ ದೇಶವಾಗಿ ಮಾರ್ಪಡುವುದು ಪ್ರಿಯರೇ. ಕಾಡಿನಲ್ಲಿರುವ ಕ್ರೂರ ಮೃಗಗಳು ಒಂದನ್ನೊಂದು ಕೊಂದು ತಿನ್ನುವ ರೀತಿಯಲ್ಲಿ ಬಲಶಾಲಿಗಳಿಗೆ ಈ ಪ್ರಪಂಚ ಎನ್ನುವಂತೆ ಆಗಬಹುದು ಪ್ರಿಯರೇ. ಹೌದು, ಅಪೊಸ್ತಲನಾದ ಪೌಲನು ಹೇಳ್ತಾನೆ, ಆಳ್ವಿಕೆಯನ್ನು ಸೂಚಿಸುವುದಕ್ಕೆ ನಿರ್ಣಾಯಕ ಎಂಬ ಪದವನ್ನು ಉಪಯೋಗಿಸಿದ್ದಾನೆ. ಇದು ಕ್ರೀಡಾರಂಗದಲ್ಲಿ ಉಪಯೋಗಿಸುವ ಒಂದು ವಾರ್ತೆಯಾಗಿದೆ ಪ್ರಿಯರೇ. ಅದಕ್ಕೆ ಅಂಪೈರ್ ಎಂದು ಅರ್ಥ. ಅದನ್ನು ಕೊಲೊಸ್ಸೆ 3:15ರಲ್ಲಿ ಯಜಮಾನನಂತೆ ತೀರ್ಪು ಹೇಳಲಿ ಎಂದು ಭಾಷಾಂತರಿಸಿದೆ ಪ್ರಿಯರೇ. ಪುನಃ ಆ ವಾಕ್ಯವನ್ನು ಗಮನಿಸುವಾಗ, ಕ್ರಿಸ್ತನಿಂದಾದ ಸಮಾಧಾನವು ನಿಮ್ಮ ಪಂದ್ಯ ಆಟದಲ್ಲಿ ಯಜಮಾನನಂತಿರಲಿ, ಆಗ ನಿಮ್ಮ ನಿಮ್ಮ ಜೀವಿತವು ಉತ್ತಮವಾದದಾಗಿಯೂ ಕ್ರಮಬದ್ಧದಾಗಿಯೂ ಬೆಳಗುವುದು ಪ್ರಿಯರೇ. ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿ ತೆಗೆದು ಹಾಕಬೇಕಾದವುಗಳನ್ನೆಲ್ಲ ತೆಗೆದು ಹಾಕಿ, ಸೇರಿಸಿಕೊಳ್ಳಬೇಕಾದವುಗಳನ್ನೆಲ್ಲ ಸೇರಿಸಿಕೊಳ್ಳಿರಿ. ಕ್ರಿಸ್ತನಿಂದಾದ ಸಮಾಧಾನವು ದೈವ ಶಾಂತಿಯು ಒಬ್ಬ ವ್ಯಕ್ತಿಯ ಜೀವಿತವನ್ನು ಆಳದಿದ್ದರೆ ಅವನಿಗೆ ಎಷ್ಟೇ ಸಿರಿ ಸಂಪತ್ತು ಇದ್ದರೂ, ಎಷ್ಟೇ ಅಂತಸ್ತು ಅಧಿಕಾರವಿದ್ದರೂ ಅದರಿಂದ ಯಾವ ಪ್ರಯೋಜನವೂ ಇಲ್ಲ ಪ್ರಿಯರೇ. ಅನೇಕರು ಶಾಂತಿ ಸಮಾಧಾನವಿಲ್ಲದೆ ಜೀವಂತ ಶವಗಳಾಗಿ ಬದುಕುತ್ತಿದ್ದಾರೆ. ನಿಮ್ಮ ಹೃದಯದಲ್ಲಿ ಸಮಾಧಾನವು ತುಂಬಿರಬೇಕಾದರೆ ಯೇಸು ಕ್ರಿಸ್ತನು ನಿಮ್ಮನ್ನು ಆಳಬೇಕಾಗಿದೆ ಪ್ರಿಯರೇ. ಹೌದು ದೇವ ಮಕ್ಕಳೇ, ಚಿಂತೆ, ಕಳವಳ, ಕಣ್ಣೀರು ತುಂಬಿದ ಈ ಪ್ರಪಂಚದಲ್ಲಿ ಸಮಾಧಾನ ಕೊಡಬಲ್ಲ ಒಬ್ಬ ವ್ಯಕ್ತಿ ಇರುವುದಾದರೆ ಆತನೇ ಯೇಸು ಕ್ರಿಸ್ತನಾಗಿದ್ದಾನೆ ಪ್ರಿಯರೇ. ಕತ್ತಲೆಯನ್ನು ಅಂಧಕಾರವನ್ನು ಬಿಟ್ಟು ಸಮಾಧಾನದ ಬಂಧನದೊಳಗೆ ಬನ್ನಿರಿ. ಯೋಹಾನ 16:8 ಹೀಗೆ ಹೇಳ್ತದೆ, ಆತನು ಬರುವಾಗ ಪಾಪ, ನೀತಿ, ನ್ಯಾಯ ತೀರುವಿಕೆ ಈ ವಿಷಯಗಳಲ್ಲಿ ಲೋಕಕ್ಕೆ ಅರುಹನ ಹುಟ್ಟಿಸುವನು ಎಂಬುದಾಗಿ ಬರೆಯಲ್ಪಟ್ಟಿದೆ. ನಮ್ಮನ್ನು ಖಂಡಿಸಲು ಅರುಹನ್ನು ಪಡೆಯಲು ಕರ್ತನಿಗೆ ಆಸ್ಪದ ಕೊಡೋಣವೇ? ನಮ್ಮ ಪೂರ್ಣವಾದ ಆಳ್ವಿಕೆಯನ್ನು ಆತನ ಹಸ್ತದಲ್ಲಿ ಒಪ್ಪಿಸಿಕೊಡೋಣ. ಆಗ ಎಲ್ಲ ಗ್ರಹಿಕೆಗೂ ಮೀರಿದ ದೇವಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತೇಸುವಲ್ಲಿ ಕಾಯುವುದು. ನೀವು ಬಲಕ್ಕಾಗಲಿ ಎಡಕ್ಕಾಗಲಿ ತಿರುಗಿಕೊಳ್ಳುವಾಗ ಇದೇ ಮಾರ್ಗ, ಇದರಲ್ಲೇ ನಡೀರಿ ಎಂದು ನಿಮ್ಮ ಹಿಂದೆ ಆಡುವ ಮಾತು ನಿಮ್ಮ ಕಿವಿಗೆ ಬೀಳುವುದು ಎಂಬುದಾಗಿ ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 30:21ರಲ್ಲಿ ಬರೆಯಲ್ಪಟ್ಟಿದೆ. ಪ್ರಿಯ ದೇವರ ಮಕ್ಕಳೇ, ಈ ದಿನದಲ್ಲಿ ನಾವು ಹೇಗೆ ಜೀವಿಸ್ತಾ ಇದ್ದೆವು? ಕ್ರಿಸ್ತನಿಂದ ಉಂಟಾಗುವ ಸಮಾಧಾನದೊಂದಿಗೆ ನಾವು ಜೀವಿಸ್ತಾ ಇದ್ದೇವಾ, ಅಥವಾ ಸೈತಾನನು ತರುವ ಕಳವಳ, ಅಂಜಿಕೆ, ಭಯದ ವಾತಾವರಣದಲ್ಲಿ ಜೀವಿಸ್ತಾ ಇದ್ದೇವಾ? ನಮ್ಮನ್ನು ನಾವೇ ಅವಲೋಕಿಸಿಕೊಳ್ಳೋಣ. ಒಂದು ವೇಳೆ ನಾವು ಭಯದ ವಾತಾವರಣದಲ್ಲಿ ಜೀವಿಸುತ್ತಿರುವುದಾದರೆ ಹಿಂದೆ ದೈವಿಕವಾದಂಥ ಸಮಾಧಾನವು ನಮ್ಮ ಹೃದಯವನ್ನು ಆಳುವ ಹಾಗೆ ಕ್ರಿಸ್ತೇಸುವಿನಲ್ಲಿ ಪ್ರಾರ್ಥಿಸೋಣ. ಹಾಗೆ ಆತನ ಸಮಾಧಾನ ನಿಮಗೆ ದೇವರು ಅನುಗ್ರಹಿಸಲೆಂಬುದಾಗಿ ಹಾರೈಸಿ ಪ್ರಾರ್ಥಿಸ್ತೇನೆ. ಆಮೇನ್. Praise Lord.